ಎಲ್ಲಿ ಹೋಗ್ಯಾನಂತ ನೀವು ನಮ್ಮ ರಂಗ್ಯ ಒಬ್ಬ ಕಾಣಂಗೇ ಇಲ್ಲ. ತಿಂಗಳಿಗೊಮ್ಮೆ ಪಗಾರ ಮಾತ್ರ ಕರೆಕ್ಟ್ ಕಟ್ ಮಾಡ್ಕೋತಾನ. ಬರ್ಲಿ ಮಗ, ಇವತ್ತು ಹಿಂಬರಿಕಿ ತಾರನೆ ಕಂಬ ಏರಿಸ್ತೀನಿ. ಸಾಕಾಗೈತ್ರಿ ಇವನ್ ಕಾಲಾಗ. ಐ ಯಾಕಲ್ಲ ಏನಾತ
ಇದು ಇದ್ರಿ ಅವ ಗುರ್ಲಿಂಗ್ ಅಂತ ಮರ್ಜ ಇಲ್ರಿ, ಹೊಟ್ಟೆನ ಎಲ್ಲೂ ಮುರಿಯಂಗ ಒದ್ದೆಪ್ಪ.
ಏನಾತ ಅದರ ಸಲುವಾಗಿ
ಅದ ನೀವು ಶುಗರ್ ಫ್ಯಾಕ್ಟ್ರಿ ಹೆಸರನ್ನೇ ಸಾರಾ ಫ್ಯಾಕ್ಟ್ರಿ ಕಟ್ಟಾಯ್ತಿರಲ್ರಿ, ಅದಕ್ಕೆ ಆಸ್ತಿ ಕೇಳಕಂತಂದು ಊರಾಗ ಹೋಗಿದ್ದೆ ರೀ.
ಹಾಂ
ಎಲ್ಲರಿಗೆ ಎಕರೆಗೆ ಮೂರು ಮೂರು ಲಕ್ಷ ಕೊಡ್ತೀವಿ, ನಿನ್ಗೆ ಎಕರೆ ಎಕರೆಗೆ ಹತ್ತು ಲಕ್ಷ ಕೊಡ್ತೀವಿ ಅಂದೇರಿ. ಭಾಳ ಮಾತಾಡಿದೆಪ್ಪ ಅವ.
ಏನಂದ?
ಏಸ್ ಮಂದಿ ಅವನ, ಏಸ್ ಮಂದಿ ಅವ, ಏನು ನೋಡತಿ? ಒಂದ ಗುದ್ದಿನ ನೆಲನ ಹಿಡಿತಿ ಮತ್ತೆ ಅಲ್ಲಿ ಹೊಟ್ಟಿಗೆ ಅನ್ನ ತಿತ್ತಿ ಇಲ್ಲ, ತಂದು ಕೊಟ್ಟೈತಿಲ್ಲ, ತಿಳಿಯಂಗಿಲ್ಲ. ಸುಮ್ಮನೆ ತಲೆ ಸೊಡ ಹೋಗ ಕಡೆ ಹೋಗ.
ರಂಗ್ಯ, ನಿನ್ನ ಬುದ್ಧಿ ಗೊತ್ತಿಲ್ಲ ನನಗೆ. ಮಂದಿ ಹೆಸರು ಹೇಳಿ ಗುಮ್ಮಾಕ್ ಹೋಗ್ಬೇಡ. ಗೌಡ್ರ ನನ್ಗಟ್ ಗುಮ್ಮು ತಿಂಡಿ ಆಗೈತ್ರಿ ಅಂತ ಹೇಳ ಮುಂದೆ ಕೂತು ಗುಮ್ಮಿಸ್ಕೋತ. ಇದೇ ನಿನಗೂ ಹೊಸದಲ್ಲ, ನನಗೂ ಹೊಸದಲ್ಲ. ಅಷ್ಟು ದಿಮಾಕಿನಲ್ಲಿ ಮಗ್ಗ ದಿವಸ ರೇಷನ್ ಅಂಗಡಿ ಮುಂದೆ ನಂಬರೇ ಚಕ್ಕಿ ತಿನ್ನೋ ಅವಂಗ ಅಷ್ಟು ದಿಮಾಕಿರ್ಬೇಕಾದ್ರೆ ದಿವಸ ಸೋನಾ ಮಸೂರಿ ಮಮ್ಮ ತಿನ್ನೋರು ನಾವು, ನಮಗೆ ಎಷ್ಟು ದಿಮಾಕಿರಬಾರ್ದಲ್ಲೇ. ಅದಕ್ಕೆ ನೀ ಏನ್ ಹೇಳಿ ಬಂದಿ?
ಬರಬರಿ ಹೇಳಿನ್ರಿ ನಾ.
ಏನಂತ?
ಈ ಎರಡು ಗುದ್ದಿಪ್ಪ ಇನ್ನೊಂದು ಗುದ್ದಿದೆ ಅಂದ್ರೆ ಮಕ್ಕೊಂಡ ಬಿಡ್ತನ. ನಮ್ಮ ತಿಂಡಿ ಎಲ್ಲ ಮುಗ್ದೈತಿ, ಇನ್ನೇನಿದ್ರು ಗೌಡ್ರ ತಿಂಡಿ ಐತಿ, ಗೌಡ್ರ ಮತ್ತೆ ಬಾತ್ ಹೇಳಿ
ಅಲ್ಲಲ್ಲೇ ಹಾದಿಲೇ ಹೋಗು ದೇವ ತಂದ್ ಮನ್ಯಾಗ ಹೋಗಸವನ ಹಾದ್ಯಾನ ವಿಷಯ ಹಾದ್ಯಾಗ ಮುಗಿಸ್ಕೊಂಡ್ ಬರ್ಬೇಕಪ್ಪ.
ಅಂದ್ರೆ ಒಬ್ಬಗ ಸಾಯ ಅಂತೀರಿ ನನಗೆ.
ಆಯ್ತು, ಬಂದು ಕೇಳಲಿ. ಅವಂಗ ಸರಿಯಾದ ಉತ್ತರ ನಾ ಕೊಟ್ಟು ಕಳಿಸ್ತೀನಿ, ನೀ ಮೂರು ಮುಚ್ಕೊಂಡು. ಏನಲ್ಲೇ ರಂಗೆ, ನೀ ಹೇಳು ಧರ್ತಿ ನೋಡಿದ್ರೆ ಆಳ್ ನನಕ್ಕಿಂತ ನೀರ್ಸಿರ್ಬೇಕಂತ ತಿಳ್ಕೊಂಡಿದ್ನಲ್ಲ.
ಅನ್ಬ್ಯಾಡ್ರಿ ಅವ ಅನ್ಬ್ಯಾಡ್ರಿ.
ಹೋಗಿ ಹೋಗಿ ಇವಂಗ ಬೆದರಿ ಬಂದಿ ಅಲ್ಲಿ.
ಅವ ಕಾಟಒಳಗ್ ಕಮ್ಮಿ ಇದ್ರು ಸಾಟ ಒಳಗೆ ಭಾಳ ನೇಟದ ಮರ.
ಯಾಕ ನಮ್ಮ ರಂಗ್ಯಾಗೇನೋ ಬಾಳ ಬೈದು ಹೊಡೆದು ಕಳಿಸಿದಿ ಅಂತ ಯಾಕೆ ಸಣ್ಣಂಗೆ ಕಡಿತೈತೇನೆ?
ಕಂಡು ಕಂಡವ್ರ ಹೊಲಕ್ಕೆ ನೀ ಬೇಲಿ ಹಾಕಾಕತಿ ಅಂತ ಯಾಕ ನಿಂದೇನ ಸಣ್ಣಗ ನೂಸಾಕತೈತೇನ?
ಏಯ್, ಕಣ್ಣಿಟ್ಟಿರೋ ಮಣ್ಣಾಗ್ಲಿ ಹೆಣ್ಣಾಗ್ಲಿ ಹೊಣ್ಣಾಗ್ಲಿ ಅಷ್ಟು ಸಲೀಸಾಗಿ ಬಿಟ್ಟು ಕೊಡೋ ಜಾಯಮಾನಕ್ಕೆ ಸೇರಿದವನಲ್ಲ ಈ ಜಯರಾಜ್. ಇನ್ನು ಪುಟ್ಟಗೋಸಿ ನಿನ್ನ ಮೂರ್ ಎಕರೆ ಜಮೀನು ನಾನು ಎಕ್ಕಡ ಸಮಾನ.
ನಿನಗ ನನ್ನ ಜಮೀನು ಬೇಕು ರಂಗಣ್ಣ.
ಹೌದು.
ಓಣ ಓಣ
ನೀನು ಬಾಳ ಶಾಣೆ ಅದಿ ಅಂತ ಕೇಳಿನಿ.
ಏ ಊರಾಗ ಅರ್ಧ ಅರ್ಧ ಮಂದಿ ಎತ್ತಾರಪ್ಪ.
ಅಂದ್ರ ನೀ ಏನ್ ಶಾಣೆ ಇಲ್ಲ
ಯಾವ ಬುಸುಡಿ ಮಗ ಅಂದ ನಾ ಭಾಳ ಶಾನೆ ಸುಳ ಮಗ ಅದನ್ರಿ. ಹಾ ಹಾನ
ರಂಗಣ್ಣ. ಒಂದ್ ಆಸ್ತಿ ಒಳಗೆ ಪಾಲ್ ಸಿಗಬೇಕಂದ್ರ ಯಾರ್ಯಾರಿಗೆ ಹಾಕಿರತ್ತ?
ಒಂದು ಆಸ್ತಿ ಒಳಗೆ ಪಾಲು ಸಿಗ್ಬೇಕಂದ್ರೆ ಒಬ್ಬ ಅಪ್ಪ ಹುಟ್ಟಿದ ಮಕ್ಳಿಗೆ ಇರ್ತೈತಿ.
ಹಂಗಂದ್ರ ನಿಮ್ಮ ಸಾಹುಕಾರೇನ ನಮ್ಮ ಅಪ್ಪಗ ಹುಟ್ಟ್ಯಾನ?
ಆಯ್ತು,
ಏಯ್ ಏನು
ಅವ್ರ ಮಮ್ಮಿನ ಕೇಳಕ ಇವ ಯಾರಿಗೆ ಹುಟ್ಟ್ಯಾನಂತ.
ಏನಂತ?
ಆಯ್ತು, ನಾ ನಿಮ್ಮಪ್ಪಗ ಹೊಟ್ಟೆನಿ ಬಿಟ್ಟುಕೊಡು.
ಹಾ ಬಿಟ್ಕೊಡು, ನಾನು ಹುಟ್ಟಿನ ತಿಳ್ಕೊಬಿಡು. ಕೊಡ.
ಏನ್ ಬಿಟ್ಟು ಕೊಡ್ತಾರೋ? ಕಂಡು ಕಂಡವರೆಲ್ಲ ಬಂದ ನಮ್ಮ ಅಪ್ಪಗ ಹುಟ್ಟೇನಂದ್ರ ಬಿಟ್ಟು ಕೊಡಕ್ ಆಕೈತೇನ? ಡಿ ಎನ್ ಎ ಚೆಕ್ ಮಾಡಿಸ್ತೀನಿ, ನಮ್ಮ ಅಪ್ಪನ ರಕ್ತಕ್ಕ ಹುಟ್ಟಿದ್ದಂದ್ರ ಬಿಟ್ಟು ಕೊಡ್ತೀನಿ.
ತಲೆ ಗಟ್ಟಿದೆ ಅಂತ ಬಂಡಿಗೆ ಚಚ್ಕೊಳ್ಳೋ ಪ್ರಯತ್ನ ಮಾಡ್ತಾ ಇದ್ದೀಯಾ? ಈ ಜಯರಾಜ್ ಅಂದ್ರ ಒಂದ್ ರೀತಿ ಕರಿ ಕಾಳಿಂಗ ಇದ್ದಂಗ. ಕಚ್ಚೋದಲ್ಲ, ಬರೀ ಉಸಿರಾಡಿದ್ರು ಸತ್ತೋಗ್ತೀರ ನನ್ನ ಮಕ್ಕಳ. ನಡು, ನಾನೊಬ್ಬ ವ್ಯವಹಾರಸ್ಥ, ವ್ಯವಹಾರ ಮಾತಾಡೋನು. ಎಮ್ಮಿ ನೀರಾಗ ಮನೆಗೆ ವ್ಯಾಪಾರ ಮಾಡಿದ್ರೆ ವ್ಯಾಪಾರ ಆಕತನ? ಹೇ ರಂಗ್ಯ, ತರೋಗಲೆ ನೋಟಿನ ಗಂಟೆ ತರಗ ನಡು. ಎಲ್ರಿಗೂ ಎಕರೆಗೆ ಐದ್ ಲಕ್ಷ ಹತ್ತು ಲಕ್ಷ ಕೊಟ್ಟು ಖರೀದಿ ಮಾಡ. ಆದ್ರೆ ನೀನು ಇರೋ ಮೂರ್ ಎಕರೆ ಜಮೀನಿಗೆ ಎಕರೆಗೆ ಇಪ್ಪತ್ತು ಲಕ್ಷ ಕೊಡ್ತೀನಿ, ತೆಗೆದುಕೊಂಡು ಸುಮ್ಮನೆ ಬಿಟ್ಕೊಟ್ಟು ಹೋಗು.
ಎಷ್ಟಿದೆ ಇದರಲ್ಲಿ?
ಅರವತ್ತು ಲಕ್ಷ.
I mean sixty lakh.
ಹ್ಮ್
ಇದಕ್ಕೆ ಇನ್ನೊಂದು ಅರವತ್ತು ಲಕ್ಷ ಸೇರಿಸಿದ್ರೆ ಎಷ್ಟಾಗತ್ತೆ?
ಲೆಕ್ಕ ಮಾಡಾಕಿ ಬೋಸಡಿ ಮಗನ ಇಟ್ಕೊಂಡೆ ನೋಡು. ಸರಿ, ಸರಿಯಾಗಿ ಲೆಕ್ಕನ ಮಾಡ್ಬೇಕು.
ಒಂದು ಕೋಟಿ ಇಪ್ಪತ್ತು ಲಕ್ಷ.
ಒಂದು ಕೋಟಿ ಇಪ್ಪತ್ತು ಲಕ್ಷ. ಆ ಒಂದು ಕೋಟಿ ಇಪ್ಪತ್ತು ಲಕ್ಷ ಹಣನ ನಾನ ನಿನಗೆ ಕೊಟ್ಟು ಹೊಕ್ಕಿನಿ. ನೀನು ಮೂರು ದಿನ ಆ ಹಣ ತಿಂದು ಬದುಕಿರ್ಬೇಕು. I will come back after three days. ಮರಳಿ ಮೂರು ದಿನ ಬಿಟ್ಟು ಕೊಟ್ಟು ಮಾತಿನಂಗ ಅಪ್ಪ ಹುಟ್ಟಿದ ಮಗನಾಗಿ ಇದ್ದ ಜಾಗಕ್ಕೆ ಬರ್ತೀನಿ. ನೀನು ಮೂರು ದಿನ ಹಣ ತಿಂದು ಬದುಕಿದ್ದೆ ಅಂದ್ರ ನೀನು ಒಂದು ಪೈಸೆ ತಗೊಳ್ಳಾರ್ದ ನನ್ನ ಹೊಲ ನಿನಗೆ ಫ್ರೀಯಾಗಿ ಬಿಟ್ಕೊಟ್ಟು ಹೊಕ್ಕಿನಿ. ಅಕಸ್ಮಾತ್ ನೀ ಏನಾದ್ರೂ ಹಣ ತಿಂದು ಸತ್ತಿದ್ದಿ, ನಿನ್ನ ಬಾಯಾಗ ಮುರುಡಿ ಮಣ್ಣ ಹಾಕ್ತೀನಿ ತಗೋರಲೇ.
ಕಾಗದ ತಿಂದು ಬದುಕಕ್ಕೆ ನಮ್ನೇನು ಕತ್ತಿ ಮಾಡಿದೇನ?
ಆ ಕತ್ತಿಗೂ ಕಾಗದ ತಿಂದು ಬದುಕಕ್ಕಾಗಂಗಿಲ್ಲ. ಮನುಷ್ಯ ಬದುಕ್ಬೇಕಂದ್ರೆ ಅನ್ನ ಬೇಕು, ಅನ್ನ ಬೇಕು ಅಂದ್ರೆ ಅನ್ನದಾತ ಬೇಕು, ಅನ್ನದಾತ ಬೇಕು ಅಂದ್ರೆ ಪವಿತ್ರವಾದ ಭೂಮಿ ಇರಬೇಕು. ಅಂತ ಪವಿತ್ರವಾದ ಭೂಮಿ ಒಳಗ ಶುಗರ್ ಫ್ಯಾಕ್ಟ್ರಿ ಹೆಸರಿನಾಗ ಸಾರಾಯಿ ಫ್ಯಾಕ್ಟ್ರಿ ಕಟ್ಟಕ್ ಹೊಂಟೇಲಿ ಚಿಪ್ಪಾಡಿ, ಅದು ಪವಿತ್ರವಾದ ರೈತನ ಭೂಮಿ.
ಯಾಕ ಸುಮ್ನೆ ರೈತ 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 ಅಂತ ಸಾಯ್ತೀಯ? ನಿನ್ನಂತ ರೈತರನ್ನ, ರೈತ ಸಂಘದ ಮುಖಂಡರನ್ನ ನಾನು ಎಷ್ಟು ಕಂಡಿಲ್ಲ. ನಾನೇ ರೈತ, ರೈತ ಸಂಘದ ಮುಖಂಡ ಅಂತ ಶೋಕಿಗೋಸ್ಕರ ಹೆಗಲ ಮೇಲೆ ಹಸಿರು ಟಾವೆಲ್ ಹಾಕೊಂಡು ನಮ್ಮಂತ ರಾಜಕಾರಣಿಗಳು ಎಸಿ ಅಂಜಲಾಸೆಗೆ ನಾಯಿ ರೀತಿ ಬಾಲ ಅಲ್ಲಾಡ್ತೀರಾ? ರೈತ ಅಂತೆ, ರೈತ ಸಂಘದ ಮುಖಂಡ ಅಂತೆ.
ಮಿಸ್ಟರ್ ಜಯರಾಜ್, ಶೋಕಿಗೋಸ್ಕರ ಹೆಗಲ್ ಮ್ಯಾಗ ಹಸಿರು ಟಾವೆಲ್ ಹಾಕೊಂಡು ರಾಜಕೀಯ ಮಾಡೋ ಡೂಪ್ಲಿಕೇಟ್ ರೈತ ನಾನಲ್ಲ.
ಕಬ್ಬಿನ ಗಣಿಕೆ ಮುರಿದ ಮಡ್ಡಾಗ ತುರಿಕೆ, ಐದ ಮಡ್ಡಾಗ ನಾನು ನೂರು ಟನ್ ಗಟ್ಲೆ ಕಬ್ಬು ಬೆಳೆಯೋ ಉತ್ತೂರೂರಾಗ ಹುಟ್ಟಿದ ರೈತ ಅದೀನಿ.
ಏಯ್, ದೇಶ ಕಾಯೋ ಸೈನಿಕರ ನಿಯತ್ತಿನ ಮೇಲೇನೆ ಸಂಶಯ ಪಡೋ ರಾಜಕಾರಣಿಗಳು ನಾವು. ಇನ್ ನಿಮ್ಮನ್ನು ಬಿಡ್ತೀವ?
ಆ ದೇಶ ಕೊಯ್ಯೋ ಸೈನಿಕರ ನಿಯತ್ತಿನ ಮ್ಯಾಗ ಅಷ್ಟೇ ಸಂಶಯ ಪಡವಲ್ಲಣೆ, ನಿನ್ನ ಹೆತ್ತ ತಾಯಿ ಮ್ಯಾಗ ಸಂಶಯ ಪಡ್ತೀ. ನಿನ್ನ ಹೆತ್ತ ತಾಯಿಗೆ ಹೋಗಿ ಕೇಳ್ತಿ, ಮಮ್ಮಿ ನಮ್ಮ ಪಪ್ಪ ಯಾರು ಅಂತ. ಹೆತ್ತ ತಂದೆ ತಾಯಿ ಮೇಲೆ ಸಂಶಯ ಪಡೋ ಹಲಕಟ್ ರಾಜಕಾರಣಿ. ಹೋಗೋಕ್ಕಿಂತ ಮುಂಚೆ ಒಂದೇ ಒಂದು ಮಾತು ಹೇಳ್ತೀನಿ, ನೆನಪಿನಾಗಿಟ್ಕೋ. ಉತ್ತರ ಕರ್ನಾಟಕದ ಪವಿತ್ರ ಭರತ ಭೂಮಿಯಾದ ವಿಜಯಪುರ ಜಿಲ್ಲೆದಾಗ ಜನಿಸಿ ಆಧ್ಯಾತ್ಮದ ಅಧ್ಯಯನ ಮಾಡಿ ಇಡೀ ವಿಶ್ವಕ್ಕನ ಆಧ್ಯಾತ್ಮದ ಅಡಿಗೆಯನ್ನು ಉಣಬಡಿಸಿರುವ ವಿಜಯಪುರದ ಜ್ಞಾನ ಯೋಗಾಶ್ರಮದ ಸಿದ್ದೇಶ್ವರ ಮಹಾಸ್ವಾಮಿಗಳಿಗೆ ಜ್ಞಾನ ಯೋಗಿ ಅಂತಾರ. ಹಸಿದು ಬಂದ ಬಡ ಮಕ್ಕಳಿಗೆ ಉಚಿತ ಊಟ ಹಾಗೂ ಉಚಿತ ಶಿಕ್ಷಣವನ್ನು ನೀಡಿ ಬಡವರ ಬಾಳಿನ ಭಾಗ್ಯನಿಧಿಯಾಗಿರುವ ತುಮಕೂರಿನ ಸಿದ್ಧಗಂಗಾ ಮಠದ ಡಾಕ್ಟರ್ ಶತವಿಷ ಶಿವಕುಮಾರ ಮಹಾಸ್ವಾಮಿಗಳಿಗೆ ದಾಸೋಹ ಯೋಗಿ ಅಂತಾರ. ಅಂಧರಾದರೂ ಕೂಡ ಅಂತರಾಳದ ಕಣ್ತೆಗೆದು ಜಗದ ಅಂಧಕಾರವ ಕಳೆಯಲು ಸಪ್ತ ಸ್ವರಗಳಲ್ಲಿ ಸಾವಿರಾರು ರಾಗಗಳನ್ನು ರಚಿಸಿ ಆ ರಾಗಕ್ಕೆ ಸಾಹಿತ್ಯ ಹಾಗೂ ಸಂಗೀತದ ಚೈತನ್ಯ ತುಂಬಿರುವ ಗದುಗಿನ ಪಂಡಿತ ಪಂಚಾಕ್ಷರಿ ಪುಟ್ಟರಾಜ್ ಗವಾಯಿಗಳಿಗೆ ಗಾನ ಯೋಗಿ ಅಂತಾರ. ಹಗಲಿರುಳು ತನ್ನ ಬೆವರಿನ ಹನಿಯನ್ನ ಈ ಭೂಮಿಗೆ ಸುರಿಸಿ ಈ ಭೂಮಿಯಿಂದ ಬರುವ ಒಂದೊಂದು ಅನ್ನದ ಕಾಳನ್ನು ಈ ರಾಷ್ಟ್ರಕ್ಕೆ ಅರ್ಪಿಸಿ ಈ ರಾಷ್ಟ್ರದ ಪ್ರತಿಯೊಂದು ಜೀವರಾಶಿಗಳಿಗೆ ಅರ್ಪಿಸುವ ಅನ್ನದಾತನಿಗೆ ನೇಗಿಲ ಯೋಗಿ ಅಂತಾರ. ನೀ ಯಾರ ಶಾಪಕ್ಕೂ ಗುರಿಯಾದ್ರೂ ಬಚ್ಚಾವಕ್ಕೆ, ಬಟ್ ಅನ್ನ ಕೊಡುವ ರೈತನ ಶಾಪಕ್ಕೆ ಗುರಿಯಾದ್ರ ಸುಟ್ಕೊಂಡ ಹೊಕ್ಕಿ. ಹೇಳೋ ಮಾತನ್ನ ಚೆನ್ನಾಗಿ ತಲೆಯಾಗಿಟ್ಕೊಂಡು ಬಚಾವಾದ್ರೆ ನಿನಗೂ ಒಳ್ಳೇದು, ನನಗೂ ಒಳ್ಳೇದು. ಬಟ್ ನೀನೇನಾದ್ರೂ ಹಾರಾಡಿದ್ದೆ ಆದ್ರ ನೀನ್ ಗಾಳಿ ಆದ್ರ ನಾನು ಬಿರುಗಾಳಿ, ನೀನ್ ಬಿರುಗಾಳಿ ಆದ್ರ ನಾನು ಸುಂಟ್ರ ಗಾಳಿ, ನೀನು ಸುಂಟ್ರ ಗಾಳಿ ಆದ್ರ ನಾನು ಸುನಾಮಿ ಸುನಾಮಿ ಬರ್ತೀನಿ ಮಗ.
ಅರೆ ಏ ಬವಾಡ್ಸಿ ಮಗನ ಬಾ, ತುಂಬಿಕೊಂಡ್ರ ನಾ ಆಟ ಹಚ್ಚೇನ ನಿನ್ ಟೈಲ್ದ ಮುಸುಕ ಕಸ ಪಸ ಕಲಾಸ ಮಾ.
ಇದ್ದಾಗ ಮಾತಾಡಕ್ ಬರಂಗಿಲ್ಲ, ಹೋದ್ಮೇಲೆ ಮಾತಾಡ್ತಾನ.
ಇಲ್ಲ, ಹೋದ ಮೇಲೆ ಇದ್ದಾಗ ಮಾತಾಡಿನಂದ್ರೆ ಅದನ್ನ ಹೊಟ್ಟೆಗೆ ಚುಚ್ಚಿ ಬಿಡ್ತಿದ್ರಿ ಅವ.
ಹಾ, ಏನ್ ಚುಚ್ಚರು ನನ್ಗ ಚುಚ್ಚಲೇನ?
ಇಲ್ಲ, ಹಟ್ಟಿಸ್ಕೊಳ್ಳೋರು ನೀವು ಮತ್ತೆ.
ನಿಮ್ಮಂತವ್ರ ಕಾಲಾಕ್ಷ ಕೆಟ್ಟಿಸ್ಕೊಳ್ಳೋರು ನಾವ. ಅಡೋ, ಅದೇನೇ ಆಗ್ಲಿ ಆ ಜಮೀನನ್ನ ನಾವು ದಕ್ಕಿಸ್ಕೊಳ್ಳೇಬೇಕು. ಎಮ್ ಎಲ್ ಎ ಕೃಷ್ಣಪ್ಪನವ್ರಿಗೊಂದು ಫೋನ್ ಹಾಕೋ.
ಈಗ ಹಚ್ಚ ಬಿಡು ನೋಡ್ರಿ
ಹ್ಮ್, ಹೇಳ ನಂಬರ್ ಹೇಳ
ಅದು ನಂಬರ್ ಅವ್ರದ್ದು. ಹಾಂ, ಬಡ್ಕೋರಿ ನಂಬರ್ ರೀ, nine seven four three double six one double six eight ರೀ.
ಹೇಳ. ಏ ಕನ್ನಡದಾಗ ಹೇಳಲೇ.
ಇಂಗ್ಲೀಷ್ ಒಂದು ಬರಲ್ಲಲ್ರಿ ನಿಮಗೆ, ಹೊಡ್ಕೋರಿ ನಂಬರ್ ರೀ, ಒಂಬತ್ತು ಏಳು ನಾಲ್ಕು ಮೂರು ಡಬಲ್ ಆರು ಒಂದು ಮತ್ತು ಡಬಲ್ ಸಲ ಆರು ಎಂಟು ರೀ.
ಇದೇನಲ್ಲೇ ಇಂಗ್ಲೀಷ್ನಾಗ ಕೇಳ್ರೆ ಸಿಗಸಂತಿ, ಕನ್ನಡದಾಗ ಕೇಳ್ರೆ ಹಾರಂತಿ, ಬರೀ ಸಿಗಸು ಹಾರು ಹೋದವನ ಅನ್ಸುತ್ತ.
ಯಾವ ಹೊಸ ಅಂತ ನಂಬರ್ ತೋತಾನ್ರಿ.
ಇತ್ತಿತ್ಲಾಗ ಅಂತ ಭಾಳ ಬರತ್ತ. ನಮಸ್ಕಾರ,
ನಮಸ್ಕಾರ ರೀ.
ನಾನ್ ಜಯರಾಜ್ ಮಾತಾಡ್ತಾ ಇರೋದು. ಏನಿಲ್ಲ, ಮೊದಲೊಮ್ಮೆ ಭೇಟಿಯಾದಾಗ ನಿಮ್ಮ ಮುಂದೆ ಒಂದು ವಿಷಯ ಪ್ರಸ್ತಾಪ ಮಾಡಿದ್ದೆ. ಅದೇ ಊರಲ್ಲಿ ನಾನೊಂದು ಶುಗರ್ ಫ್ಯಾಕ್ಟರಿ ಹೆಸರಲ್ಲಿ ಸರಾಯಿ ಫ್ಯಾಕ್ಟರಿ ಕಟ್ತಾ ಇದ್ದೀನಿ. ಇದನ್ನ ನೋಡ್ಕೊಳ್ಳೋದಕ್ಕೆ ಒಬ್ಬ ಒಳ್ಳೆ ನಿಯತ್ತಾಗಿರೋ ವ್ಯಕ್ತಿ ಬೇಕು ಅಂತ ಹೇಳಿದೆ. ಹೌದಾ? ನಾ ಮತ್ತೆ ಮಾತಾಡ್ತೇನೆ. ಏಯ್, ಕರ್ಣ ಅನ್ನೋ ವ್ಯಕ್ತಿನ ಕಳಿಸಿದಾರಂತ ನೋಡು, ಬಂದ್ರ ನೋಡು. ಆ, ಅಂದಾಗೆ ತಮ್ಮ ಹೆಸರು?
ಕರ್ಣ ಅಂತ ಗೌಡ್ರೆ.
ಇವನ ಹೆಸರು ಕರ್ರಿ. ಇವ ಯಾರ? ಯಾರ್ಯಾರು ಬರ್ತಾರೋ ಮಾರಯ್ಯ ಮನಿಗೆ.
ಅಂದಾಗ ಗೌಡ್ರೆ, ಇವ್ರ ಹೆಸರು
ಇವನ ಹೆಸರು ರಂಗ ಅಂತ, ನಮ್ಮ ಮನೆ ಕೆಲಸದವ.
ನಾ ಎಲ್ಲಿ ನಿಮ್ಮ ಮನೆ ಹೇಳುವಂತಿದ್ದೀರಿ ನಾನು.
ಬೇಕಾಡ್ರಿ ನಾವು. ಆ, ನೋಡಿ ಮಿಸ್ಟರ್ ಕರ್ಣ ಅವರೇ, ಈ ಊರಲ್ಲಿ ನಾನೊಂದು ಶುಗರ್ ಫ್ಯಾಕ್ಟರಿ ಹೆಸರಲ್ಲಿ ಸರಾಯಿ ಫ್ಯಾಕ್ಟರಿ ಕಟ್ತಾ ಇದ್ದೇನೆ.
ಹಾಂ,
ಅದನ್ನ ನೋಡ್ಕೊಳ್ಳೋದಕ್ಕೆ ಒಬ್ಬ ಒಳ್ಳೆ ನಿಯತ್ತಾಗಿರೋ ವ್ಯಕ್ತಿ ಬೇಕು ಅಂತ ಎಮ್ ಎಲ್ ಎ ಅವ್ರ ಜೊತೆ ಮಾತಾಡಿದ್ದೆ.
ಹೌದು ಗೌಡ್ರೆ.
ಅವರು ತಮ್ಮನ್ನ ಕಳಿಸಿದ್ದಾರೆ. ನಾನು ಕಟ್ತಾ ಇರೋ ಆ ಫ್ಯಾಕ್ಟ್ರಿಗೆ ಅಷ್ಟೋ ಇಷ್ಟೋ ಜನಗಳು ಒಪ್ಕೊಂಡು ತಮ್ಮ ಜಮೀನನ್ನ ಬಿಟ್ಕೊಡೋದಕ್ಕೆ ತಯಾರಿದ್ದಾರೆ. ಆದ್ರೆ ನಾಲ್ಕು ಅಕ್ಷರ ಕಲ್ತಿದ್ದೀನಿ ಅನ್ನೋ ಜನಗಳು ನನಗೆ ಗುನ್ನಾಡೋದಕ್ಕೆ ಆರಂಭ ಮಾಡಿದ್ದಾರೆ. ಅವರನ್ನ ಎದುರು ಹಾಕೊಂಡು ಆ ಜಮೀನನ್ನ ದಕ್ಕಿಸ್ಕೊಳ್ಳೋದೇನು ದೊಡ್ಡ ಮಾತಲ್ಲ. ಆದ್ರೆ ಐದು ವರ್ಷಕ್ಕೊಮ್ಮೆ ಮತ್ತೆ ಚುನಾವಣೆಗೆ ಅವ್ರ ಮನೆ ಬಾಗಿಲಿಗೆ ಹೋಗ್ಲೇಬೇಕಲ್ಲ. ಹೋದಾಗ ಎಲ್ಲಿ ನನಗೆ ಗುಣ್ಣ ಇಟ್ಟಾರನ್ನೋ ಭಯ. ಅದಕ್ಕೆ ತಾವು ಮುಂದೆ ನಿಂತು ಈ ಕೆಲಸನ ಅಚ್ಚುಕಟ್ಟಾಗಿ ಮಾಡಿಕೊಟ್ಟಿದ್ದೆ ಆದ್ರೆ ತಮಗೆ ಯೋಗ್ಯವಾದ ಬಹುಮಾನ ಕಟ್ಟಿಟ್ಟ ಬುತ್ತಿ.
ತಾವೇನು ಯೋಚನೆ ಮಾಡಬೇಡಿ ಗೌಡ್ರೆ. ಇವಾಗ ನಾನು ಬಂದಿದ್ದೀನಲ್ಲ, ನೀವು ಯಾವ ಕೆಲಸ ಕಾರ್ಯ ಸ್ವಲ್ಪನೂ ಕೂಡ ಕಪ್ ಚುಕ್ಕಿ ಬರೋದು ನಾನು ನೋಡ್ಕೋತೀನಿ.
ತುಂಬಾ ಸಂತೋಷ. ತಂಗ್ಯಮ್ಮ, ತಂಗ್ಯವ್ವ ನೋಡಮ್ಮ, ಇವ್ರ ಹೆಸರು ಮಿಸ್ಟರ್ ಕರ್ಣ ಅಂತ.
ಯಾಕನೆ ಕರೆದಿದ್ದು?
ಕರ್ಣ ಅವ್ರೆ, ನನ್ನ ತಂಗಿ ಶೀಲಾ ಅಂತ. ಇನ್ ಮುಂದೆ ಇವರು ನಮ್ಮ ಮನೆಯಲ್ಲೇ ಇರ್ತಾರೆ. ಗೆಸ್ಟ್ ಹೌಸ್ ಅಲ್ಲಿ ಉಳ್ಕೊಳ್ಳೋದಕ್ಕೆ ವ್ಯವಸ್ಥೆ ಮಾಡು. ನೋಡಿ ಮಿಸ್ಟರ್ ಕರ್ಣ ಅವರೇ, ಯಾವುದಕ್ಕೂ ಸಂಕೋಚ ಪಟ್ಕೋಬೇಡಿ.
ಆಯ್ತು ಗೌಡ್ರೆ,
ಏನೇ ಬೇಕಾದ್ರೂ ಕೇಳಿ, ನಿಮ್ಮ ಮನೆ ಅಂದ್ಕೊಳ್ಳಿ.
ಸರಿ ಗೌಡ್ರೆ.
ಹ್ಮ್.
ಸೌಂಡ್ ಹಚ್ಚಿರ.